Hi friends, good morning. ಇವತ್ತಿನ ಮಿನಿ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೂರ್ಯ ನೋಡಿ ಆಗಲೇ ಬಂದ್ಬಿಟ್ಟಿದ್ದಾನೆ ಬೆಳಗ್ಗೆನೆ, ಏಳು ಗಂಟೆ. ಇವಾಗ ಒಗ್ಗರಣೆ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ ಫ್ರೆಂಡ್ಸ್. ಅಷ್ಟೊತ್ತಿಗೆ ಪಪ್ಪಾಯ ತಿಂತಾರಣ. ಖಾಲಿ ಹೊಟ್ಟೆಗೆ ಪಪ್ಪಾಯ ತಿಂದರೆ ಒಳ್ಳೇದಲ್ವ? ಡೈಲಿ ಮಿಸಿಲೆಲ್ಲ ತಿಂತೀವಿ. ನೋಡಿ ಫ್ರೆಂಡ್ಸ್, ಇವಾಗ ಬಂದಿದ್ದಾರೆ ಉಪ್ಪಿಟ್ಟು ತಿನ್ನೋಕ್ಕೆ. ಉಪ್ಪಿಟ್ಟು ಹೆಂಗೆ ಮಾಡಿದ್ದೀನಿ ನಿಮ್ಮದು?
Okay okay.
ಅಯ್ಯ, ಯಾವಾಗಲಿದೆ ಡೈಲಾಗ್ ಫ್ರೆಂಡ್ಸ್ ನಮ್ಮ ಮನೆಯವ್ರದ್ದು. ಓಕೆ ಓಕೆ, ಚೆನ್ನಾಗೈತೆ ಟೇಸ್ಟು.
ಓಕೆ, ಎಷ್ಟು ಆಯ್ತು ನಂಗೆ? ಓಕೆ ಓಕೆ.
ಬಿಸಿ ಬಿಸಿಯೇ ತಿನ್ಬಿಡ್ಬೇಕು ಫ್ರೆಂಡ್ಸ್ ಉಪ್ಪಿಟ್ಟ, ಆರಾದ್ಮೇಲೆ ತಿನ್ನೋಕ್ಕಾಗಲ್ಲ.
ಏನು ಮಾಡ್ತೀರಾ?
ಹತ್ತುವರೆಗೆ ನೀವು ಒಬ್ರಿಗೆ ಮಾತ್ರ ಚಪಾತಿ. ಹ್ಞೂ ಎಲ್ಲರಿಗೂ ಹೊತ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಫ್ರೆಂಡ್ಸ್, ಅದಕ್ಕೆ ಉಪ್ಪಿಟ್ಟು ಮಾಡಿಬಿಟ್ಟು ಹತ್ತುವರೆಗೆ ಚಪಾತಿ ಮಾಡ್ಕೊಡ್ತೀನಿ.
Thank you. ಏನು ಇದು ನೀರು? ನನ್ನ ಕೆಲಸ ನನ್ನ ನವಿ ಮಾಡ್ತಾಯಿದ್ದೆ ಸಾಕು. ಟೈಮ್ ಎಂಟು ಗಂಟೆ ಆಗಿದೆ ಗೈಸ್. ಬಿಸಿಲು ನೋಡಿ ಕಾಣಿಸ್ತಾ ಇದೆಯಾ? ನಾನಂತೂ ಕಂಡುಬಿಡೋಕ್ಕಾಗಲ್ಲ ಬಿಸಿಲು. ಹಾಕು ಮೇಲಿಂದ ಹಾಕಕ್ಕೆ, ತಲೆ ಮೇಲಿಂದ ಹೋಗಿ. ಸೊ ಟಿಫನ್ ಆಯಿತು, ಹೊರಡ್ತಾ ಇದ್ದೀನಿ. ಬಾಯ್.
ಬಾಯ್. ಚಪಾತಿ ಇಟ್ಟು ಮಿದ್ದಿಕ್ಕಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ನೆನೆಬೇಕು ಅಂದ್ಬಿಟ್ಟು. ಮೂರ ನಾಲ್ಕು ಆಗುತ್ತೆ. ಚುಕ್ ಚುಕ್ಕದಾಗಿ ಮಾಡಿದ್ರೆ ಇಷ್ಟು ಚುಕ್ ಚುಕ್ಕದಾಗಿ ತೊಳೋ ಗೊತ್ತಿದ್ರೆ ಇಷ್ಟು ಇಷ್ಟಪ್ಪ ತೊಗೊಂಡೆ, ಮೂರು ನಾಲ್ಕು ಆಗುತ್ತೆ ಫ್ರೆಂಡ್ಸ್. ಎರಡೇ ಸಾಕು ಅಂತ ಹೇಳಿದ್ರು, ಎರಡೇ ಸಾಕಾಗಂಗೆ ಮಿದ್ದಕ್ಕಾಗಲ್ಲ ಮಿದ್ದಕ್ಕಾಗಲ್ಲ, ಅದಕ್ಕೋಸ್ಕರ ಇಷ್ಟ ಆಗಿದೆ. ಮಿದಿಕ್ಕಿದ್ದೀನಿ, ಒಂದು ಸ್ವಲ್ಪ ನೆಂತರೆ ಚೆನ್ನಾಗಿ ಅರಿಬೋದು ಅಂದ್ಬಿಟ್ಟು ಫಸ್ಟ್ ಮಿದ್ದಿಕ್ಕಿದ್ದೀನಿ. ಇವಾಗ ಪಲ್ಯ ಮಾಡ್ಕೋಬೇಕು, ಒಂದು ಸ್ವಲ್ಪ ಪಲ್ಯ ಮಾಡ್ಕೊಬಿಡೋಣ. ನಾನು ಪಲ್ಯ ಮಾಡೋಷ್ಟಲ್ಲಿ ಫ್ರೆಂಡ್ಸ್ ನಮ್ಮ ಖುಷಿ ಎದ್ಬಿಟ್ಟು ನೋಡಿ ಇಲ್ಲಿ ಇಲ್ಲಿ ಮನಸ್ಬಿಟ್ಟು ಬೆಡ್ಶೀಟ್ ಹಚ್ಚಿ ದಿಮ್ ಬಿಟ್ಬಿಟ್ಟು ಹೋಗಿದೆ ಫ್ರೆಂಡ್ಸ್. ಎದ್ಬಿಟ್ಟು ಆಟ ಆಡ್ತಾ ಇದ್ದಾನೆ ಒಬ್ಬನೇ. ಏಯ್ ಏಯ್ ಗುಂಡು, ಓ ನಾ ಓ ನಾನು ಹೋಗಿ ಮಾತಾಡ್ಸ್ಬೇಡ, ಹೋಗಿ ಮಾತಾಡ್ಸ್ಬೇಡ. ನಮ್ಮ ದಿವನೇ ಎದಳ್ಸಿದ್ದೀನಿ, ದಿವ ಯಾವ ಸ್ಥಿತಿಲಿ ಮಲಗಿದ್ದಾನೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಏಯ್ ಕಳ, ನಿನ್ನ ಡೊವೆಲ್ಲ ಗೊತ್ತಾಗ್ತೈತೆ ನನಗೆ. ಹಾಯ್ ಬಾಯ್ ಬಾಯ್. ಅಲ್ಲೇ ಕುತ್ಕೊಂಡು ಮಾಡು ಬಾಯ, ನೀನು ಬರ್ಬೇಡ ನನ್ನ ಹತ್ರ, ಹೋಗ್. ಹ್ಞೂ ನೋಡಿ ನೋಡಿ ನೋಡಿ, ಬೆಳ್ ಬೆಳಗ್ಗೆ ಹೆಂಗೆ ಆಡೋದು ಇದು ಖುಷಿ. ನೀವು ಬಾ ಮಂಗೆ ನೀನು. ಏನು ಗೊತ್ತಾ ಫ್ರೆಂಡ್ಸ್, ಆ ಬಾಟ್ಲಿ ಇಟ್ಕೊಂಡು ಖುಷಿ ನಂಗೆ ಹೊಡೆದ್ಬಿಟ್ಟ. ನಾನು ಸುಮ್ಮನೆ ಹ್ಞೂ ಅಂತ ಹೇಳ್ತಿದ್ದೆ. ನೋಡಿ ಎಲ್ಲಿ ಬಂದು ಕೂತಿದ್ದಾರೆ ಕದಮರು, ನಂಗೆ ಹೊಡಿಯಂಗಿಲ್ಲ, ಇದ್ರಲ್ಲಿ ಇಟ್ಕೊಂಡು ಹೊಡಿತಿದ್ದೆ ನನಗೆ. ಹ್ಞೂ ಖುಷಿ ಹೊಡಿತವನೆ ನೋಡಿ, ದಿವಂಗ್ ಹೊಡಿತವನೆ. ಹಿಂಗೆ ಅಳ್ಬೇಕಾರೆ ನಮ್ಮ ದಿವ ಬಂದು ಅಮ್ಮ ಹೊಡಿತಿ ಅಂತ ಹೊಡಿತಿದ್ದೆ. ಹೊಡಿಬೇಡ ಮಗನೇ, ನೋವಾಗುತ್ತೆ ಅವ್ನಿಗೆ. ಅಮ್ಮ ಹೊಡಿತಿ ಅಂತ ಕೇಳು, ಹೊಡಿಬೇಡ ನಾನು. ಅಪ್ಪ ಏಯ್ ಖುಷಿ ನೋಡಿ, ಖುಷಿ ನೋಡಿ, ಪೈಲ್ವಾನ ಗಟ್ಟಿ ಪೈಲ್ವಾನು, ಪೈಲ್ವಾನ ಹಂಗೆ ಆಡ್ತಾನೆ. ಏ ಏ ಸುಮ್ಮನಿರಾನು, ಹೇಳು ಮಗನೇ ಸುಮ್ಮನಿರು ಅಂತ, ಸುಮ್ಮನಿರು ಅಂತ ಹೇಳ್ತಾನೆ. ಇಬ್ರು ಹಾಕಿಸ್ತಾರೆ ಅಣ್ಣ ತಮ್ಮ. ಕೊಡಲ್ವಂತೆ ಖುಷಿ, ಖುಷಿ ಕೊಡಲ್ವಂತೆ ಕಣಪ್ಪ ನಿಂಗೆ.
ನೋಡಿ ಫ್ರೆಂಡ್ಸ್, ಮಕ್ಳು ಇಟ್ಕೊಂಡು ಇವಾಗ ಚಪಾತಿ ಎಲ್ಲ ಒತ್ತಿ ಬೇಯಿಸಬೇಕು. ಬೇಯಿಸಿಲ್ಲ, ಇನ್ನೂ ಬೇಯಿಸಿಲ್ಲ. ನೋಡಿ ಹೆಂಗ್ ಸಣ್ಣ ಆದ್ರೆ ಹೆಂಗ್ ಸಣ್ಣ ಆದ್ರೆ ಅಂತ ತುಂಬ ಜನ ಕೇಳ್ತೀರಿ. ನೋಡಿ ಬೇವ್ ನೀರು ಹೆಂಗೆ ಹರಿತಿದೆ ಅಂತ. ನೀರಲ್ಲ, ಬೇವ್ ನೀರಿದೆ ಫ್ರೆಂಡ್ಸ್. ಎಷ್ಟು ಬೇವ್ತಿದ್ದೀನಿ ನೋಡಿ. ಕೆಲಸ ಮಾಡಿದ್ರೆ ಸಣ್ಣ ಆಗ್ತೀವಿ ಫ್ರೆಂಡ್ಸ್, ಅದರಿಂದನೇ ಸಣ್ಣ ಆಗಿರೋದು ಇವಾಗ ನಾನು. ನೋಡಿ ಇವರಿಬ್ರು ಇಲ್ಲಿ ಬಿಟ್ಬಿಟ್ಟಿದೆಯಾ, ಕೆಲಸ ಮಾಡ್ಕೋತಿದ್ದೆ. ಇದು ಖುಷಿ ಯಾಕೆ ಹೊಳ್ತಿದ್ದ. ಇವಾಗ ಇವ್ನು ಇಟ್ಕೊಂಡೆ ಚಪಾತಿ ಬೇಯಿಸೋಣ ಬನ್ನಿ. ಇವರಿಬ್ರು ನೋಡ್ಕೋಬೇಕಲ್ಲ ಫ್ರೆಂಡ್ಸ್, ನೆನ್ನೆ ರೀತಿ ಆಗುತ್ತೆ ಅಂದ್ಬಿಟ್ಟು ಸಾಂಬಾರು ಮಾಡ್ಬಿಟ್ಟಿದ್ದೀನಿ, ತರಕಾರಿ ಸಾರು. ಇವತ್ತು ಅಪ್ಪ ಅಮ್ಮ ಬರ್ತಾ ಇದ್ದಾರೆ ಅಲ್ಲ ಮಗನೇ, ನಿಮ್ಮ ತಾತಾಜಿ ಬರ್ತಿದ್ದಾರೆ. ತಿರುಪತಿಗೆ ಹೋಗ್ಬೇಕಲ್ಲ ಫ್ರೆಂಡ್ಸ್, ಅದರಿಂದ ಅಪ್ಪ ಅಮ್ಮ ಬರ್ತಿದ್ದಾರೆ. ನಮ್ಮ ದಿವಂಗೆ ಫೋನ್ ಕೊಟ್ಟು ಕೂರಿಸ್ಬೇಕು ಫ್ರೆಂಡ್ಸ್, ಅದರಿಂದ ಯಾವುದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ಪಲ್ಯ ಎಲ್ಲ ಮಾಡಿದ್ದೀನಿ, ಚಪಾತಿ ಎಲ್ಲ ಒತ್ತಿ ಮಡಗಿದ್ದೀನಿ. ನೋಡಿ ಪಲ್ಯ ಎಲ್ಲ ಮಾಡಾಗಿದೆ. ಚಪಾತಿ ಒಂದು ಬೇಯಿಸ್ಬೇಕು ನಮ್ಮ ಮನೆ. ಸಾಂಬಾರು ಬಿಟ್ಟಿದ್ದೀನಿ, ಬೇಯ್ತಿದೆ, ಹೋಗ್ಬೇಕು ಬಿಸಿಲು. ನೋಡಿ ನಮ್ಮ ಮನೆಯವ್ರು ಬಂದರು ಮತ್ತೆ ಹತ್ತುವರೆಗೆ. ಟೈಮ್ ನೋಡಿ ಹತ್ತುವರೆನೇ.
ಉಪ್ಪಿಟ್ಟು ತಿನ್ನೋಕ್ಕಾಗಿರಲಿಲ್ಲ ಗೈಸ್ ಅವಾಗಲೇ, ಅದಕ್ಕೋಸ್ಕರ ಚಪಾತಿ ಎರಡೇ ಮಾಡಿರೋದು.
ಹೌದಾ? ಹ್ಞೂ, ನಾಲ್ಕು ಮಾಡಿದ್ದೀನಿ.
ಯಪ್ಪ, ಎರಡು ಸಾಕು ಇರಲಿ.
ಇವರೇ ಹೇಳಿದ್ರು ಫ್ರೆಂಡ್ಸ್, ಎರಡು ಚಪಾತಿ ಸಾಕು ಮೊದಲು, ನನಗೆ ಬೇರೆ ಏನು ಬೇಡ ಅಂತ. ನಮ್ಮ ಮಕ್ಕಳು ಕಿತ್ಕೊಂಡು ತಿಂತಾರೆ ಅಂತ ನಂಗೆ ಚೆನ್ನಾಗಿ ಗೊತ್ತು, ಅದಕ್ಕೋಸ್ಕರ ನಾನು ಹೆಚ್ಚಿಗೆ ಮಾಡಿದ್ದೆ. ಇಲ್ಲ ಫ್ರೆಂಡ್ಸ್, ಅದು ಜಾಸ್ತಿ ಕಲಿಸ್ಕೊಂಡೆ, ಎಲ್ಲಂದ್ರೆ ಎರಡೇ ಮಾಡಿರ್ವೆ ನಾನು.
ಯಪ್ಪ, ತಿನ್ಬಿಡ್ತೀನಿ.
ಹ್ಞೂ, ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ನನ್ನ ಅಟ್ಟೆ ಬೇಕು.
ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ,
ಹಾಂ, ಬೆಂಡೆಕಾಯಿ ಪಲ್ಯ ಅಲ್ಲ, ಬೀನ್ಸ್ ಬೀನ್ಸ್ ಹಾಕಿ ಮಾಡಿದ್ದೀನಿ.
ಬೀನ್ಸ್ ಪಲ್ಯ.
ನಿಂಗೆ ಇಷ್ಟ ಅಲ್ಲ ಬೀನ್ಸ್ ಪಲ್ಯ, ಅದಕ್ಕೋಸ್ಕರ. ಅಲ್ಲಿ ನೋಡಿ ಚಪಾತಿ ಎಲ್ಲಿಟ್ಟವನೆ,
ಯಾಕೋ?
ಗಲೀಜಾಗುತ್ತೆ ಮನೆ. ಅಪ್ಪನ ಪ್ಯಾಂಟ್ ಕೆಲಸ ಮಾಡಿ ಧೂಳೆಲ್ಲ ಆಗಿರುತ್ತೆ, ಹಂಗೆಲ್ಲ ಇಡಬೇಡ್ದು. ನೋಡಿ ಫ್ರೆಂಡ್ಸ್, ಅವ್ರ ಅಪ್ಪನ ಹತ್ರ ಚಪಾತಿ ಇಸ್ಕೊಂಡು ಅಲ್ಲಿ ತಿಂತಾ ಇದ್ದಾನೆ. ನಮ್ಮ ನಾಲ್ಕು ಟೀ ಮಾಡ್ಕೊಟ್ಟಿದ್ದೀನಿ ಇವಾಗ.
Thank you.
ಇವತ್ತಿನ ಮಿನಿ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಬಾಯ್ ಬಾಯ್.